ಅಯ್ಯಯ್ಯೋ, ಯಪ್ಪೋ, ಯವ್ವೋ, ಯಪ್ಪೋ, ನನ್ನ ಬೆಳೆನೆಲ್ಲ ಹಾಳು ಮಾಡ್ಬಿಡ್ತಲ್ಲೋ. ಅಯ್ಯಯ್ಯೋ, ಲಕ್ಷ ಲಕ್ಷ ಸುರಿದಿದ್ದಲ್ಲೋ, ಎಲ್ಲ ಹಾಳಾಗೋಯ್ತಲ್ಲೋ. ಆನೆನೇ ಬಂದು ತುಳ್ಕೊಂಡು ಹೋಯ್ತಲ್ಲ ಎಲ್ಲಾನು. ಯಪ್ಪ, ಬೀದಿ ಪಾಲಾಗ್ಬಿಟ್ನಲ್ಲೋ, ಮನೆಯೆಲ್ಲ ಮಾರ್ಬಿಟ್ನಲ್ಲೋ. ಅಯ್ಯಯ್ಯೋ, ಯಪ್ಪ, ಹಾಳಾಗ್ಬಿಟ್ನಲ್ಲೋ, ಹಾಳಾದ್ನಲ್ಲೋ.
ಅಲ್ಲ ಕಣೆ ಗೌರಕ್ಕ, ನಮ್ಮ ಪಕ್ಕದೂರ್ ಕೊಳ್ಳಲ್ಲಿ ಅಲ್ಲಿ ಆನೆ ಬಂದಿತ್ತಂತೆ, ಮಾಲ್ತಿನ್ ತುಳ್ದು ಸಾಯಿಸ್ತಂತೆ, ಗೊತ್ತಾ?
ಹೌದು ಕಣೆ, ಪಾಪ. ಅದು ಬಿಡು, ನಮ್ಮೂರಿನ ಶಂಕರಣ್ಣನ ತೋಟಕ್ಕೆ ನೆನ್ನೆ ಆನೆ ನುಗ್ಗಿ ಶುಂಠಿನೆಲ್ಲ ಹಾಳು ಮಾಡಿದೆ. ಪಾಪ, ಸಾಲ ಸೂಲ ಮಾಡಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಶುಂಠಿಯನ್ನು ಹಾಕಿದ್ದ. ಪಾಪ, ಪಾಪ ಶಂಕರಣ್ಣ.
ಅಲ್ವಾ?
ಮಾಲ್ತಿನೂ ಅಷ್ಟೇ, ಮಾಲ್ತಿನೂ ಪಾಪ.
ಅಯ್ಯೋ
ಹಿಂಗಾಗ್ಬಾರ್ದಿತ್ತು.
ಏನ್ ಹೇಮಕ್ಕ, ಆನೆ ವಿಚಾರ ಮಾತಾಡ್ತಿದ್ದೀರಾ? ಏನ್ ಸಮಾಚಾರ?
ಹೌದು ವಿದ್ಯಾ, ನಮ್ಮೂರ್ಗೆ ಆನೆ ಬಂದಿದೆ, ಭಯ ಆಗಲ್ವಾ? ಅದನ್ನೇ ಮಾತಾಡ್ತಿದ್ವಿ ಅಷ್ಟೇ.
ಹೌದು, ನಾವೆಲ್ಲ ಹುಷಾರಾಗಿರ್ಬೇಕು. ನಾನು ಕೆಲಸ ಮುಗಿಸಿ ದಾರಿಲಿ ಬರ್ಬೇಕಾದ್ರೆ ಅಲ್ಲಿ ಯಾರೋ ಹತ್ತಾರು ಜನಗಳು ಮರ ಎಲ್ಲ ಕಡಿತಿದ್ರು. ಆ ಜನಗಳಿಗೆ ಏನು ಹೇಳೋದು, ಏನು ಹೇಳಿದ್ರು ಕೇಳಲ್ಲ. ಪಾಪ, ಅವರೇ ಪರಿಸರನ ಹಾಳು ಮಾಡಿದ್ರೆ ಆ ಪ್ರಾಣಿಗಳೆಲ್ಲೆಲ್ಲ ಹೋಗಬೇಕು? ಅವೆಲ್ಲ ಊರಿಗೆ ಬರ್ತವೆ. ಸರಿ, ಬನ್ನಿ ಬನ್ನಿ, ಬೇಗ ಬೇಗ ಮನೆ ಹೋಗೋಣ.
ಹೌದು, ಆನೆ ಬಂದ್ರೆ ಕಷ್ಟ.
ಬನ್ನಿ ಬನ್ನಿ, ಮನೆಗೆ ಹೋಗ್ಬೇಕು, ಮನೆಗೆ ಹೋಗಿ ಸೇರ್ಬೇಕು, ಬನ್ನಿ.
ಬೇಗ.
ಬೇಗ ಬೇಗ ಮರ ಕಡೀರಿ, ಮನೆಗೆ ಹೋಗಿ ಮುದ್ದೆ ಸಾರ್ತೀನಿ ನಾನು.
ತುಂಬಾ ಕೆಲಸ ಇದೆ, ತುಂಬಾ.
ಬೇಗ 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 ಕೈ ಚಲಾಯಿಸಿ.
ಮರ ಕಡ್ದು ತುಂಬಾ ಸುಸ್ತಾಯ್ತು ಕಣ್ರ, ಇಲ್ಲೇ ಮಲ್ಗೋಣ ಸ್ವಲ್ಪ ಹೊತ್ತು. ಮರ ಒಳ್ಳೆ ಮರ ತುಂಬಾ ದೊಡ್ಡದಿದೆ, ಒಳ್ಳೆ ನೆರಳೈತೆ, ಆರಾಮ್ಸೆ ಮಲಗ್ಬೋದು. ಹೌದು ಹೌದು. ಹಬ್ಬ ಮರ ಕಡ್ದು ಸುಸ್ತಾಗೋಯ್ತು. ಮರ ಮಲಗ್ರ. ಒಳ್ಳೆ ಮರ ಅಲ್ಲ, ಒಳ್ಳೆ ಮರ ಮರ. ಮೇಸ್ತ್ರಿ ಬಂದ್ರೆ ನೋಡೋಣ ಆಮೇಲೆ.
ಏನ ರಾಮಣ್ಣ, ಮರ್ತ ಗಿಡ ಮಲಗಿದ್ದೀರಾ? ಎಲ್ಲಿ ನಿಮ್ಮ ಮೇಸ್ತ್ರಿ?
ಮೇಸ್ತ್ರಿ ಅಲ್ಲಿ ಹೋಗಿದ್ದಾನೆ. ಏನ್ ಸಮಾಚಾರ?
ಅಲ್ಲ, ಇಷ್ಟೆಲ್ಲ ಮರ ಬೆಳೆಸಿದ್ದೆ, ಏನಕ್ರ ಕಡಿದ್ರಿ?
ಅವರು ರೆಸಾರ್ಟ್ ಮಾಡ್ತಾರಂತೆ, ಅದಕ್ಕೆ ಮೇಸ್ತ್ರಿ ಹೇಳ್ದ ಮರ ಕಡಿಯಕ್ಕೆ. ಅದಕ್ಕೆ ಅವ್ರು ಹೇಳಿದ್ರು ನಾವು ಕಡ್ದ್ವಿ.
ರೆಸಾರ್ಟ್ ಆದ್ರೂ ಕಟ್ಕೊಳ್ಳಿ, ಏನಾದ್ರೂ ಕಟ್ಕೊಳ್ಳಿ, ಇಷ್ಟು ಒಳ್ಳೊಳ್ಳೆ ಮರಗಳೆಲ್ಲ ಕಡ್ದು ಬಿಟ್ರಲ್ಲ. ನೋಡಿ ಈ ಮರ, ಇದು ನಾನೇ ಬೆಳ್ಸಿರೋ ಮರ. ಈ ದೊಡ್ಡ ಮರನೂ ನಾನೇ ಬೆಳ್ಸಿರೋದು. ಇದೀಗ ನಿಮಗ್ ನೆರಳು ಕೊಡ್ತೈತೆ ತಾನೆ?
ಹೌದು, ಅದಕ್ಕೆ ಬಂದು ಮಲಗಿದಲ್ವಾ.
ಇನ್ಮೇಲೆ ಮರ ಕಡಿಬಾರ್ದು.
ಏನಣ್ಣ ಮಾಡೋದು, ಹೊಟ್ಟೆಪಾಡು, ಜೀವನ ನಡೆಸ್ಬೇಕು. ಅವ್ರು ಹೇಳ್ತಾರೆ ಮರ ಕಡೀರಿ ಅಂತ, ಕಾಸು ಕೊಡ್ತೀನಿ ಅಂದ್ರು, ಅದಕ್ಕೆ ಮರ ಕಡ್ದ್ವಿ.
ಗೊತ್ತೇನ್ರ ನಿಮ್ಗೆ ಎಷ್ಟು ಉಪಯೋಗ ಗೊತ್ತಾ? ಆಯ್ತು, ಇದೆಲ್ಲ ನಿಮ್ಗೆ ಗೊತ್ತಾಗಲ್ಲ. ಕಡ್ದಿರೋ ಹತ್ರ ಆದ್ರೂ ಹೋಗಿ ಗಿಡ ಕೊಡ್ತೀನಿ, ಗಿಡ ನಟ್ ಬನ್ನಿ. ಬಂದ್ರ ಕೊಡ್ತೀನಿ.
ಬರ್ರೋ, ಅವ್ರು ಗಿಡ ಕೊಡ್ತಾರಂತೆ, ಅಲ್ಲಿ ನೆಟ್ ಬರೋಣ ಬನ್ನಿ. ಚಪ್ಪಲಿ ಹಾಕೊಳ್ಳಿ, ನಡಿ. ಅಯ್ಯೋ ದೇವ್ರೆ.
ಗಿಡ.
Low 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 low, ಎಷ್ಟು ಒಳ್ಳೆ ಮನ್ನೆಲ್ಲ ಕಡ್ದಾಕ್ರಲ್ಲ ನಿಮ್ ಬೈ ಮಣ್ಣಾಕ. ನಮ್ಮೂರಿಗೆ ಬಂದ್ಬಿಟ್ಟು ನಮ್ ತೋನೆಗೆ ಹಚ್ಚಲಿ ನಾ. ಥೂ. ನಿಮ್ಮೂರೆಲ್ಲ ಜಾಸ್ತಿ ಮರ ಇದ್ದಿದ್ದು, ಅದಕ್ಕೆ ನಾವು ಬಂದ್ ಕಡ್ದು. ಏನೀಗ?
ಏನ್ ನಮ್ಮೂರ ಬೇಕಿತ್ತ? ಬಿಟ್ಟ ಅಂದ್ರೆ ಮರಕ್ಕೋಗಿ ಅಪ್ಪಚ್ಚಿ ಆಗ್ಬಿಡ್ಬೇಕು.
ನೋಡಕ್ ಒಳ್ಳೆ ಓತಿ ಕೆತ್ತಂಗಿದ್ಯಾ, ಏನೇ ಹೊಡಿತ್ಯಾ ನಿನ್ ಕೈಲಿ? ಏನಾಗುತ್ತೆ ನಿನ್ ಕೈಲಿ? ಏನು? ಹೋಗ್ ಮೇಸ್ತ್ರಿ ಕೇಳಿ ನಾ, ಕೇಳಿ ನಾ.
ನಿಲ್ಲಿ ನಿಲ್ಲಿ.
ಮಾಡೋದ್ ಈ ತರ ಕೆಟ್ಟ ಕೆಲ್ಸ.
ಪಾಪ ಅವ್ರ ತಾನೇ ಏನ್ ಮಾಡ್ತಾರೆ ಆ ಮೇಸ್ತ್ರಿ ಇದ್ ಮಾಡಿದ್ರೆ? ಅಲ್ಲ ಅಣ್ಣ, ನೀವಾದ್ರೂ ಆ ಮರ ಕಡಿಯಕ್ಕೆ ಹೆಂಗಾರು ಮನ್ಸ್ ಬರುತ್ತೆ ನಿಮಗಾದ್ರೂ?
ಹೇಳಿ ಅಕ್ಕ ಹಂಗೆ. ಆ ಮೇಸ್ತ್ರಿ ಹೇಳಿದ್ದು, ಅದಕ್ಕೆ ನಾವು ಕಡ್ದ್ವಿ.
ಬೆಳಗಾದ್ರೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಪ್ರಾಣಿಗಳೆಲ್ಲ ಬರ್ತವೆ, ಎಲ್ಲ ಕಚ್ಚೋ ಥರನೇ ಬರ್ತವೆ. ಅದು ನಾವೆಂತಾನೆ ಏನ್ ಮಾಡ್ಬೇಕು? ಬನ್ನಿ, ಮರ ಕಡ್ದಿರೋದ್ಕಾದ್ರೂ ಒಂದೊಂದ್ ಗಿಡ ನೆಡೋಣ.
ಬನ್ನಿ.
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 ತಗೊಳ್ರ ಗಿಡ, ತಗೊಳ್ಳಿ, ನೀವು ನಡಿ. ತಗೊಳ್ಳಿ.
ಅಲ್ಲ ಕಣೆ ಗೌರಕ್ಕ, ಮನ್ಸಿಗೆ ಸ್ವಲ್ಪ ನೆಮ್ಮದಿ ಆದಂಗ ಆಯ್ತಲ್ವೇನೆ?
ಹ್ಞೂ ಕಣೆ, ನಮ್ಮ ಥರನೇ ಎಲ್ಲ ಅವ್ರವ್ರು ಮಾಡಿದ್ರೆ ಎಷ್ಟು ಗಿಡಗಳನ್ನ ನೆಡ್ಬೋದಿತ್ತು, ಪ್ರಾಣಿಗಳನ್ನ ಉಳಿಸ್ಬೋದಿತ್ತು.
ಹೌದು. ಹೌದು ಕಣೆ.
ಪಾಪ ಪಾಪ.
ಅಲ್ಲ ಕಣ್ರೋ, ನಾವ್ ಇಷ್ಟ್ ದಿವಸ ಮರ ಕಡಿತಿದ್ವಿ, ಅವಾಗ್ಲೂ ಸಿದ್ದಿ ಇಲ್ದಿದ್ ನೆಮ್ಮದಿ ಈ ಗಿಡ ನೆಡ್ಬೇಕಾದ್ರೆ ಸಿಕ್ಕೈತಲ್ರೋ. ಥೂ, ಯಾವ ಎಂತ ಕೆಟ್ಟ ಕೆಲ್ಸ ಮಾಡ್ಬಿಟ್ವಿ ನಾವು. ಥೂ. ಇನ್ಮೇಲಾದ್ರೂ ಗಿಡ ನೆಡೋಣ ಜಾಸ್ತಿ.
ಈಗ್ಲಾರು ಗೊತ್ತಾಯ್ತಾ ನಿಮಗೆ?
ಗಿಡ ನೆಡ್ಬೇಕು ಬದ್ಲಾಗಿ.
ಇನ್ಮೇಲೆ ಗಿಡ ಕಡಿಬೇಡಿ, ಅದ್ರ ಬದಲು ಬೆಳೆಸಿ ಗಿಡಗಳನ್ನ.
ಅದೇ ಈಗ್ಲಾರ ಗೊತ್ತಾಯ್ತಲ್ಲ ಬಿಡಿ.
ಬಂದ್ರ ಎಲ್ಲರೂ, ನಮ್ ವೀಕ್ಷಕರಿಗೂ ಏನಾದ್ರು ಹೇಳೋಣ.
ಇನ್ನಾದ್ರೂ ಮರ ಕಡಿಬೇಡಿ, ಪರಿಸರ ಉಳಿಸಿ, ಪರಿಸರ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ. ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು.